ಲೋಕಮಂಥನ್ 4ನೇ ಆವೃತ್ತಿ ಕಾರ್ಯಕ್ರಮಕ್ಕೆ ಹೈದರಾಬಾದ್ನಲ್ಲಿಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಚಾಲನೆ ನೀಡಿದರು. ಈ ವೇಳೆ ತೆಲಂಗಾಣ ರಾಜ್ಯಪಾಲ ಜಿಷ್ಣುದೇವ್ ವರ್ಮಾ, ಕೇಂದ್ರ ಗಣಿ ಸಚಿವ ಜಿ ಕಿಶನ್ ರೆಡ್ಡಿ, ಆರ್ಎಸ್ಎಸ್ ಸರಸಂಚಾಲಕ ಮೋಹನ್ ಭಾಗವತ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
उन्होंने लोगों से भारतीय संस्कृति के संरक्षण की अपील की।
ಬಳಿಕ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ರಾಷ್ಟ್ರ ಮೊದಲು ಎಂಬ ಧೋರಣೆಯನ್ನು ಎಲ್ಲ ದೇಶವಾಸಿಗಳು ಅಳವಡಿಸಿಕೊಳ್ಳುವುದು ಅತ್ಯಗತ್ಯ.
विविधता में एकता हमारे देश के लिए बहुत महत्वपूर्ण है, ये राष्ट्रपति द्रौपदी मुर्मू ने संदेश दिया।
जुड़े हुए हैं।
ದೇಶದ ಶ್ರೀಮಂತ ಮತ್ತು ಗೌರವಶಾಲಿ ಪರಂಪರೆ ಹಾಗೂ ಮೌಲ್ಯಗಳನ್ನು ಮತ್ತಷ್ಟು ಬಲಪಡಿಸಿ ಮುಂದುವರೆಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು.
पिछले कुछ वर्षों के दौरान देश में गुलामी की मानसिकता से मुक्त होने
ನಾವು ಅರಣ್ಯವಾಸಿಗಳಿರಲಿ, ಗ್ರಾಮವಾಸಿಗಳಿರಲಿ ಅಥವಾ ನಗರವಾಸಿಗಳಿರಲಿ, ಆದರೆ ಮೊದಲು ನಾವು ಭಾರತವಾಸಿಗಳು ಎಂಬುದನ್ನು ಅರಿಯಬೇಕು. ರಾಷ್ಟ್ರೀಯ ಏಕತಾ ಭಾವದಿಂದ ಯಾವುದೇ ಸವಾಲುಗಳನ್ನು ಎದುರಿಸಲು ಸಾಧ್ಯ. ಬಹು ಹಿಂದಿನಿಂದಲೂ ಭಾರತದ ವಿಚಾರಧಾರೆಯ ಪ್ರಭಾವ ವಿಶ್ವದ ಇತರ ಭಾಗಗಳಿಗೆ ಹರಡಿದ್ದು ಅಲ್ಲಿನ ಸಂಸ್ಕೃತಿಗಳನ್ನು ಶ್ರೀಮಂತಗೊಳಿಸಿದೆ. ಪ್ರಾಚೀನ ಕಾಲದಿಂದಲೂ ನಮ್ಮ ಸಾಧು ಸಂತರು, ಸಮಾಜ ಸುಧಾರಕರು ರಾಷ್ಟ್ರವನ್ನು ಉತ್ತರ, ದಕ್ಷಿಣ ಹಾಗೂ ಪೂರ್ವ ಪಶ್ಚಿಮವಾಗಿ ಒಗ್ಗೂಡಿಸಿದ್ದಾರೆ. ಸಹಜ ಏಕತೆ ನಮ್ಮ ಸಂಸ್ಕೃತಿಯ ಭಾಗವಾಗಿದೆ ಎಂದು ತಿಳಿಸಿದರು. ವಿವಿಧತೆಯಲ್ಲೂ ಏಕತೆಯ ಅಪರೂಪದ ಸಂಸ್ಕೃತಿ ಹೊಂದಿರುವ ನಮ್ಮ ಸಮಾಜವನ್ನು ಒಡೆಯುವ ಹಾಗೂ ದುರ್ಬಲಗೊಳಿಸುವ ಪ್ರಯತ್ನಗಳು ನಡೆಯುತ್ತಿವೆ. ಇದಕ್ಕೆ ಅವಕಾಶ ನೀಡಬಾರದು ಎಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹೇಳಿದರು. ಭಾರತದ ಧಾರ್ಮಿಕ ನಂಬಿಕೆಗಳು, ಕಲೆ, ಸಂಗೀತ, ತಂತ್ರಜ್ಞಾನ, ವೈದ್ಯಕೀಯ ಸೇವೆ, ಭಾಷೆ ಮತ್ತು ಸಾಹಿತ್ಯವನ್ನು ಇಡೀ ಜಗತ್ತು ಮೆಚ್ಚಿಕೊಂಡಿದೆ. ವಿಶ್ವ ಸಮುದಾಯಕ್ಕೆ ಆದರ್ಶ ಜೀವನ ಮೌಲ್ಯಗಳನ್ನು ಕೊಡುಗೆಯಾಗಿ ನೀಡಿದ್ದ ಹೆಮ್ಮೆ ಭಾರತಕ್ಕಿದೆ. ಶತಮಾನಗಳ ಕಾಲ ಸಾಮ್ರಾಜ್ಯಶಾಹಿ ಮತ್ತು ವಸಾಹತುಶಾಹಿ ಶಕ್ತಿಗಳು ಭಾರತವನ್ನು ಆರ್ಥಿಕವಾಗಿ ಶೋಷಣೆ ಮಾಡಿದ್ದು ಮಾತ್ರವಲ್ಲದೆ ಸಾಮಾಜಿಕ ರಚನೆಯನ್ನು ನಾಶಪಡಿಸಲು ಪ್ರಯತ್ನಿಸಿದ್ದರು ಎಂದು ತಿಳಿಸಿದರು.
हमारी राष्ट्रीय प्रगति को ऊर्जा प्रदान करेगी। इसी विश्वास के साथ मैं लोकमंथन के इस आयोजन की सफलता की कामना करती हूँ।